ಇಂಗ್ಲಿಷ್ ನಲ್ಲಿ ಎಫ್ ಎ ನಾಲ್ಕರ ಪರೀಕ್ಷೆನ ಇಪ್ಪತ್ತು ಅಂಕಗಳಿಗೆ ಒಂದು ಪ್ರಶ್ನೆ ಪತ್ರಿಕೆಯನ್ನು ಕಿ ಬಗ್ಗೆ ನೋಡೋಣ ಲೈಕ್ ಶೇರ್ ಮತ್ತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರೆದಿರಿ ಈಗಾಗಲೇ ಒಂಬತ್ತನೇ ತರಗತಿಯ ಎಲ್ಲಾ ನಿಮಗೆ ಎಫ್ ಎ ನಾಲ್ಕರ ಪ್ರಶ್ನೆ ಪತ್ರಿಕೆಗಳನ್ನ ಪೋಸ್ಟ್ ಮಾಡಿದೀವಿ ಸೊ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಅನ್ನು ಕೊಟ್ಟಿರ್ತೀನಿ ನೋಡಿ ಅಂತ ಹೇಳ್ತಾ ಇದು ಕೇವಲ ಮಾಡಲ್ ಆಗಿರ್ತಕ್ಕಂಥದ್ದು ಬಟ್ ಕ್ವಶನ್ಸ್ ಇಂಪಾರ್ಟೆಂಟ್ ಇದಾವೆ ಪ್ಯಾಟರ್ನ್ ನಿಮಗೆ ತುಂಬಾನೇ ಯೂಸ್ ಆಗ್ತದೆ ಚೂಸ್ ದ ಒನ್ ಸಿಲಬಲ್ ವರ್ಡ್ ಬಿಲೋ ಅಂತ ಕೇಳಿದ್ದಾರೆ ಸೊ ಒನ್ ಸಿಲಾಬಲ್ ವರ್ಡ್ ಯಾವುದು ಅಂತ ಕೇಳಿದ್ರು ಅದ ಕ್ವಿಜ್ ಅದ ಕ್ಯಾಂಟೀನ್ ಅದ ಡೈರೆಕ್ಷನ್ ಸೊ ದ ರೈಟ್ ಆನ್ಸರ್ ಕ್ವಿಜ್ ಅಂತಕ್ಕಂಥದ್ದು ಕರೆಕ್ಟ್ ಆನ್ಸರ್ ಪ್ರಶ್ನೆ ಎರಡು ಹಿ ಈಸ್ ಪ್ಲೇಯಿಂಗ್ ಮೊಬೈಲ್ ಗೇಮ್ ಅಂತ ಇದೆ ಚೂಸ್ ದ ಕರೆಕ್ಟ್ ಕ್ವಶನ್ ಟ್ಯಾಕ್ ಈಸ್ ಹಿ ಡೋಂಟ್ ಹಿ ಡಜಂಟ್ ಹೀ ಇಜಂಟ್ ಹಿ ಅಂತ ಇದೆ ಹಿ ಈಸ್ ಪ್ಲೇಯಿಂಗ್ ಅ ಮೊಬೈಲ್ ಗೇಮ್ ಅದ ಇಜಂಟ್ ಹಿ ಅಂತಕ್ಕಂಥದ್ದು ಆಗ್ತದೆ ಸೊ ಆಪ್ಷನ್ ಡಿ ಈಸ್ ದ ರೈಟ್ ಆನ್ಸರ್ ಇನ್ನು ಥರ್ಡ್ ಒನ್ ದ ಕರೆಕ್ಟ್ ಕ್ವಾಲಕೇಟಿವ್ ವರ್ಡ್ ಈಸ್ ಅಂತ ಕೇಳಿದ್ದಾರೆ ಬುಕ್ ಅಂತ ಇದೆ ವೈಟು ವಾರ್ಮು ಟೀ ಟು ನೈಟು ಸೊ ಬುಕ್ ಏನಾಗ್ತದಪ್ಪ ಅಂದರೆ ಬುಕ್ ವಾರ್ಮ್ ಅಂತ ಆಗ್ತದೆ ಸೊ ವಾರ್ಮ್ ಈಸ್ ದ ರೈಟ್ ಆನ್ಸರ್ ಇನ್ನು ಫೋರ್ತ್ ಚೂಸ್ ದ ಕರೆಕ್ಟ್ ಇನ್ಫಿನಿಟ್ ವರ್ಬ್ ಅಂತ ಕೇಳಿದ್ದಾರೆ ಸೊ ಈಸ್ ಸ್ಟಡಿಂಗ್ ಹಾರ್ಡ್ ಟು ಪಾಸ್ ದ ಎಕ್ಸಾಮ್ ಅಂತ ಕೇಳಿದರು ಸೊ ಈಜಾ ಸ್ಟಡಿಂಗ್ ಟು ಪಾಸ್ ಹಾರ್ಡ್ ಆಗ್ತದೆ ಸೊ ಟು ಪಾಸ್ ಅಂತಕ್ಕಂಥ ವರ್ಡ್ ಏನಾಗ್ತದಪ್ಪ ಅಂದರೆ ಇನ್ಫಿನಿಟ್ ಆಗ್ತದೆ ಸೊ ವರ್ಬ್ ಜೊತೆ ಟು ಫಾರ್ಮ್ ಅದು ಇರ್ತದೆ ನೆಕ್ಸ್ಟ್ ಟು ತ್ರೀ ಸೆಂಟೆನ್ಸ್ ಅಲ್ಲಿ ಆನ್ಸರ್ಸ್ ಅನ್ನು ಮಾಡಲಿಕ್ಕೆ ಟೋಟಲಿ ಫೋರ್ ಕ್ವಶನ್ಸ್ ಇದಾವೆ ಈಚ ಕ್ವಶನ್ ಟೂ ಮಾರ್ಕ್ ಸೊ ಟೋಟಲಿ ಎಂಟು ಮಾರ್ಕ್ಗಳಲ್ಲಿ ನೀವೇನು ಮಾಡ್ತೀರಿ ಪಡಿತೀರಿ ಐದನೇ ಪ್ರಶ್ನೆ ವಾಟ್ ಅಕಾರ್ಡಿಂಗ್ ಟು ಡಾಕ್ಟರ್ ಕಲಾಂ ಇಂಪಾರ್ಟೆಂಟ್ ಫಾರ್ ವಿನ್ನರ್ಸ್ ಅಂತ ಕೇಳಿದ್ದಾರೆ ಸೊ ಆನ್ಸರ್ ಇತ್ತು ಅಕಾರ್ಡಿಂಗ್ ಟು ಡಾಕ್ಟರ್ ಕಲಾಂ ದ ಪವರ್ ಆಫ್ ದ ಇಮ್ಯಾಜಿನೇಷನ್ ಈಸ್ ಇಂಪಾರ್ಟೆಂಟ್ ಇನ್ ಲೈಫ್ ಟು ಬಿಕಮ್ ಅ ವಿನ್ನರ್ ಅನ್ನೋದು ಉತ್ತರ ಪ್ರಶ್ನೆ ಆರು ವಾಟ್ ಈಸ್ ಫ್ರೀಡಮ್ ಅಕಾರ್ಡಿಂಗ್ ಟು ಪೋಯರ್ ಅಂತ ಕೇಳಿದ್ದಾರೆ ಆನ್ಸರ್ ಇತ್ತು ಫ್ರೀಡಮ್ ಈಸ್ ಅವರ್ ಯುನಿವರ್ಸಲ್ ಸ್ಪೀಚ್ ಅಂತಕ್ಕಂಥದ್ದು ಇತ್ತು ಪ್ರಶ್ನೆ ಏಳು ಹೌ ಡಿಡ್ ಟಾಮ್ ಫೀಲ್ ಆನ್ ಮಂಡೇ ಮಾರ್ನಿಂಗ್ ಅಂತ ಕೇಳಿದ್ದಾರೆ ಸೊ ಟಾಮ್ ಫೆಲ್ಟ್ ಮಿಸರೇಬಲ್ ಇನ್ ಮಂಡೇ ಮಾರ್ನಿಂಗ್ ಹಿ ಡಿಡ್ ನಾಟ್ ವಾಂಟ್ ಟು ಗೋ ಟು ಸ್ಕೂಲ್ ಅಂತಕ್ಕಂಥದ್ದು ಇತ್ತು ಪ್ರಶ್ನೆ ಎಂಟು ವೈ ಡಿಡ್ ಭಗತ್ ಸಿಂಗ್ ರಿಮೆಂಬರ್ ಇವನ್ ಟುಡೇ ಅಂತ ಕೇಳಿದ್ದಾರೆ ಆನ್ಸರ್ ಭಗತ್ ಸಿಂಗ್ ಈಸ್ ರಿಮೆಂಬರ್ಡ್ ಇವನ್ ಟುಡೇ ಬಿಕಾಸ್ ಹಿ ವಾಸ್ ಅ ಗ್ರೇಟ್ ರಿವಲ್ಯೂಷನರಿ ಫ್ರೀಡಮ್ ಫೈಟರ್ ಆ್ಯಂಡ್ ಅ ಗ್ರೇಟ್ ಥಿಂಕರ್ ಅಂತಕ್ಕಂಥ ಬರೆದ್ರೆ ಉತ್ತರ ಸರಿ ಆಗ್ತದೆ ಇನ್ನು ಫೋರ್ ಮಾರ್ಕ್ಸ್ಗೆ ಪೊಯಮ್ಗಳನ್ನು ಕಂಪ್ಲೀಟ್ ಮಾಡಬೇಕು ದೇರ್ ಆರ್ದಿಂದ ಹಿಡಿದು ಹರ್ಡ್ಸ್ವರೆಗೆ ಇದೆ ಅಥವಾ ಗೋನ್ ಆರ್ದಿಂದ ಹಿಡಿದು ಸ್ವಯ್ ಅಂತಕ್ಕಂಥದ್ದಿದೆ ಸೊ ಯಾವುದಾದ್ರೂ ಒಂದು ಪದ್ಯವನ್ನು ಕಂಪ್ಲೀಟಾಗಿ ಪೂರ್ಣ ಮಾಡಿದ್ರೆ ನಾಲ್ಕು ಅಂಕಗಳನ್ನು ನಿಮಗೆ ಕೊಡ್ತಾರೆ ಸೊ ನಾನು ಫಸ್ಟ್ ಒಂದು ಬರ್ತಿದ್ದೀನಿ ದೇರ್ ಆರ್ ಗ್ರೇನ್ಸ್ ಫಾರ್ ಆಲ್ ಅವರ್ ಲೂಸಸ್ ದೇರ್ ಆರ್ ಬಾಂಬ್ಸ್ ಫಾರ್ ಆಲ್ ಅವರ್ ಪೇನ್ ಬಟ್ ವೆನ್ ಯು ವೆನ್ ಬಟ್ ವೆನ್ ಯೂತ್ ದ ಡ್ರೀಮ್ ಡಿಪಾರ್ಟ್ಸ್ ಇಟ್ ಅ ಸಮಥಿಂಗ್ ಫ್ರಾಮ್ ಅವರ್ ಹರ್ಡ್ಸ್ ಅಂತಕ್ಕಂಥದ್ದು ಇತ್ತು ಇನ್ನು ಲೆಟರ್ ಇದೆ ನೋಡಿ ಇಮ್ಯಾಜಿನ್ ಯುವ ಆರ್ ಪ್ರಜ್ವಲ ಸಾಕ್ಷಿ ನೈನ್ ಸ್ಟ್ಯಾಂಡರ್ಡ್ ಗವರ್ಮೆಂಟ್ ಹೈಸ್ಕೂಲ್ ಬೆಳಗಾವಿ ರೈಟ್ ಅ ಲೆಟರ್ ಟು ಯುವರ್ ಫ್ರೆಂಡ್ ಇನ್ವೈಟಿಂಗ್ ಹಿಮ್ ಟು ಯುವರ್ ಸ್ಕೂಲ್ ಡೇ ಅಂತ ಕೇಳಿದ್ದಾರೆ ಸೊ ಇದನ್ನು ಬರಿಬೇಕಾದ್ರೆ ಫಸ್ಟ್ ಏನು ಮಾಡ್ತೀರಿ ಫಾರ್ಮ್ ಬರೀತೀರಿ ಸೊ ಅಲ್ಲಿ ಪ್ರಜ್ವಲದ ನೈನ್ ಸ್ಟ್ಯಾಂಡರ್ಡ್ ಗವರ್ಮೆಂಟ್ ಹೈಸ್ಕೂಲ್ ಬೆಳಗಾವಿ ಸೊ ಡೇಟ್ ಹಾಕ್ತಿರಿ ಆಮೇಲೆ ಡಿಯರ್ ಫ್ರೆಂಡ್ ಬರಿಬೇಕು ಆಮೇಲೆ ಲೆಟರ್ ಆಫ್ ದ ಬಾಡಿ ಸ್ಟಾರ್ಟ್ ಮಾಡ್ತೀರಿ ಹೌ ಆರ್ ಯು ಹೌ ಆರ್ ಎಟ್ ಹೋಮ್ ಐ ಆಮ್ ಫೈನ್ ಇಯರ್ ಐ ಹೋಪ್ ಯು ಆರ್ ಆಲ್ಸೋ ಫೈನ್ ಇಯರ್ ಐ ಆಮ್ ಪ್ರಿಪೇರಿಂಗ್ ವೆಲ್ ಫಾರ್ ದ ಎಕ್ಸಾಮ್ಸ್ ಐ ಆಮ್ ರೈಟಿಂಗ್ ದಿಸ್ ಲೆಟರ್ ಅಬೌಟ್ ಮೈ ಸ್ಕೂಲ್ ಡೇ ಮೈ ಸ್ಕೂಲ್ ಈಸ್ ಆನ್ ಟ್ವೆಂಟಿ ಫಿಫ್ತ್ ಸೆಕೆಂಡ್ ಟ್ವೆಂಟಿ ಟ್ವೆಂಟಿ ಫೈವ್ ಐ ಆಮ್ ಪಾರ್ಟಿಸಿಪೇಟಿಂಗ್ ಡಾನ್ಸ್ ಆ್ಯಂಡ್ ಪ್ಲೇ ಫಾರ್ ಸ್ಕೂಲ್ ಡೇ ಪ್ಲೀಸ್ ಕಮೆಂಡ್ ಜಾಯಿನ್ ವಿತ್ ಅಸ್ ರೈಟ್ ರೈಟ್ ಲೆಟರ್ ಅಬೌಟ್ ಯುವರ್ ಹೆಲ್ತ್ ಕನ್ವೆ ಮೈ ರಿಗಾರ್ಡ್ಸ್ ಟು ಆಲ್ ಯುವರ್ಸ್ ಲವಿಂಗ್ಲಿ ಅಂತ ಬರೆದು ಸೊ ಇಲ್ಲಿ ಪ್ರಜ್ವಲ್ ಅಂತ ಬರೆದ್ರೆ ಸಾಕು ಸೊ ಟು ಅಂತ ಬರೆದು ಎ ಬಿ ಸಿ ಆದರ್ಶನಗರ ವಿಜಯಪುರ್ ಅಂತಕ್ಕಂಥದ್ದನ್ನು ಬರೆದಿದ್ದೀವಿ ಇನ್ನು ಇನ್ನೊಂದು ಲೆಟರ್ ಇತ್ತು ರೈಟ್ ಅ ಲೆಟರ್ ಟು ಯುವರ್ ಹೆಡ್ ಮಾಸ್ಟರ್ ರಿಕ್ವೆಸ್ಟಿಂಗ್ ತ್ರೀ ಡೇಸ್ ಸೀಕ್ ಲೀವ್ ಅಂತ ಕೇಳಿದ್ದಾರೆ सो सेम बरती री फॉाम हाथती रि प्रज्वल नैंत स्टैंडर्ड हाई स्कूल बेगवी फोर टू ट्वेंटी ट्वेंटी फैडमास्टर टू एड्रेस गवर्नमेंट हाई स्कूल बेलगामी डियर सर रिक्वेस्टिंग फॉर फॉर् डेज लीव एज अ मेनशन इन द दबोव सब्जेक्ट आई एम अनेबल टू अटेंड द क्लासेस फ्रॉम फिफ्त फरवरी ठोटी ट्वेंटी फाइव टू सवेंथ फरवरी ठेटी ट्वेंटी एम गोयिंग आउट ऑफ स्टेशन विथ मै फैमिली कैंडली ग्रांट मी थ्री डे थ्री डेज ऑफ लीव अंतर थैंक्यू यू युवर स्पेफुल प्रज्वल अंत बे लेटर आगद ಇಷ್ಟು ನೈನ್ತಲ್ಲಿ ಅಲ್ಲಿ ಬರತಕ್ಕಂಥ ಎಫ್ ಎ ಫೋರ್ ಇಂಗ್ಲಿಷ್ ವಿಷಯದ ಪ್ರಶ್ನೆ ಪತ್ರಿಕೆಯನ್ನು ನಾನು ಏನು ಮಾಡಿದ್ದೀನಿ ನಿಮಗೆ ಕೊಟ್ಟಿದ್ದೆ ಸೊ ಖಂಡಿತವಾಗಿ ಇನ್ನೂ ಹೆಚ್ಚಿನ ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ ನಲ್ಲಿ ನಿಮ್ಮ ಎಲ್ಲಾ ಪಾಠದ ಪ್ರಶ್ನೋತ್ತರಗಳನ್ನು ಸಹಿತ ಪೋಸ್ಟ್ ಮಾಡಿದೀವಿ ಸೊ ಖಂಡಿತವಾಗಿ ಅವುಗಳನ್ನು ನೋಡಿ ಅಂತ ಹೇಳ್ತಾ ಸೊ ವಿಡಿಯೋನ ಲೈಕ್ ಶೇರ್ ಮತ್ತೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ನಮ್ದೇ ವಾಟ್ಸಪ್ ಚಾನಲ್ ಅದ ಟೆಲಿಗ್ರಾಮ್ ಗ್ರೂಪ್ ಅದ ಲಿಂಕ್ ಅನ್ನು ಕೊಡ್ತೀನಿ ಅವುಗಳ